ಓಂ ಶಾಂತಿ. Anagha Kannada ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ನಾವು ಯಾವುದೇ ಹೊಸ ಕೆಲಸಗಳನ್ನ ಪ್ರಾರಂಭ ಮಾಡ್ತಾ ಇದೀವಿ ಅಥವಾ ಯಾವುದಾದ್ರೂ ಉಪಾಯವನ್ನ ಕಾರ್ಯರೂಪಕ್ಕೆ ತರ್ತಾ ಇದ್ವಿ ಅಥವಾ ನಮ್ಮದೇ ಯಾವುದೋ ಒಂದು ಇಚ್ಛೆ ಅಥವಾ ಡಿಸೈರ್ ಅನ್ನ ನಾವು ಇವತ್ತು ನನಸು ಮಾಡ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೀವಿ ಅಂತಂದ್ರೆ ಹಲವಾರು ಚಾಲೆಂಜಸ್ಗಳನ್ನ ನಾವು ಎದುರಿಸಬೇಕಾಗುತ್ತೆ. ಏರುಪೇರುಗಳು ಉಂಟಾಗ್ತವೆ, ಹಲವಾರು ಅಡಚಣೆಗಳನ್ನ ನಾವು ಪಾರ್ ಮಾಡ್ಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ಸೊ ನಮ್ಮ ಸುತ್ತಮುತ್ತ ಇರುವಂತಹ ನಮ್ಮ ಸಂಬಂಧಿಕರಾಗಿರ್ಬೋದು, ಪರಿವಾರದವರಾಗಿರ್ಬೋದು, ಮಿತ್ರ ಸಂಬಂಧಿಗಳಾಗಿರ್ಬೋದು, ನಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ಹಲವಾರು ರೀತಿಯ ಟೀಕೆಗಳನ್ನ ಮಾಡ್ತಾರೆ. ಇದೆಲ್ಲವನ್ನ ನಾವು ಎದುರಿಸ್ಕೊಂಡು ಮುಂದೆ ಹೋದಾಗ ಮಾತ್ರ ನಾವು ಅಂದ್ಕೊಂಡಂತಹ ಆ ಕಾರ್ಯವನ್ನ, ಆ ಸಾಧನೆಯನ್ನ ಮಾಡಿ ತಲುಪಲಿಕ್ಕೆ ಸಾಧ್ಯ ಇದೆ. ಯಾವುದೇ ಸಕ್ಸಸ್ಫುಲ್ ಆಗಿರುವಂತಹ ವ್ಯಕ್ತಿಯನ್ನ ನಾವು ಕೇಳಿದಾಗ ಸೊ ಅವರು ಕೂಡ ಅನೇಕ ರೀತಿಯ Criticism ಅನ್ನ, ಟೀಕೆಗಳನ್ನ ಎದುರಿಸಿರ್ತಾರೆ. ಆ ಟೀಕೆಗಳನ್ನ, Criticism ಅನ್ನ ಅವರು ಸ್ಟೆಪ್ಪಿಂಗ್ ಸ್ಟೋನ್ ಆಗಿ ಮಾಡ್ಕೊಂಡಿರ್ತಾರೆ. ಅಂದ್ರೆ ತಮ್ಮ ಮೆಟ್ಟಿಲನ್ನಾಗಿ ಮಾಡ್ಕೊಂಡಾಗ್ಲೇನೆ ಅವರು ತಮ್ಮ ಜೀವನದಲ್ಲಿ ಅಷ್ಟು ಸಫಲತೆಯನ್ನ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಿದ್ರೆ ಈ ಟೀಕೆ ಅಂತಂದ್ರೆ ಏನು, Criticism ಅಂತಂದ್ರೆ ಏನು, ಸೊ ಯಾಕೆ ನಾವು Criticism ಅನ್ನ ಆ, ಎದುರಿಸ್ಬೇಕಾಗುತ್ತೆ, ಯಾಕೆ Criticism ನಮ್ಗೆ ಮಾಡ್ತಾರೆ, ಇದನ್ನ ನಾವು ಸರಿಯಾಗಿ ನಿರ್ವಹಿಸ್ಲಿಲ್ಲ ಅಂತಂದ್ರೆ ಯಾವ ರೀತಿ ಹಾನಿಗಳನ್ನ ನಾವು ಮಾಡ್ಕೊಳ್ತೇವೆ ಅಥವಾ ನಿರ್ವಹಿಸಿದ್ವಿ ಅಂತಂದ್ರೆ ಯಾವ ರೀತಿಯ ಲಾಭಗಳನ್ನ ನಾವು ಪಡಿತೇವೆ, ಇದೆಲ್ಲದರ ವಿವರವನ್ನ ಇಂದಿನ ಸಂಚಿಕೆಯಲ್ಲಿ ನಾವು ನೋಡೋಣಂತೆ. Criticism ಅಥವಾ ಟೀಕೆ, ಯಾವುದೇ ಹೊಸ ಕಾರ್ಯವನ್ನ ಪ್ರಾರಂಭ ಮಾಡ್ತಾ ಇದೀವಿ ಅಥವಾ ಇರುವಂತಹ ಕಾರ್ಯದಲ್ಲೇನೆ ಕೆಲವೊಂದು ಸವಾಲುಗಳನ್ನ, ರಿಸ್ಕ್ ಅನ್ನ ತೆಗೆದುಕೊಂಡು ನಾವು ಆ ಕೆಲಸವನ್ನ ಮುಂದುವರಿಸ್ತಾ ಇದೀವಿ ಅಂತಂದ್ರೆ, ಅಥವಾ ನಾವು ಮಾಡ್ತಿರುವಂತಹ ಕಾರ್ಯವಿಧಾನವನ್ನ ನೋಡಿ ಅಥವಾ ನಮ್ದೇ ಯಾವುದೇ ಒಂದು ಆ, ಗುಣ ಅಥವಾ ಶೈಲಿಯನ್ನ ನೋಡ್ಬಿಟ್ಟು ಅನೇಕ ಬಾರಿ ಕೆಲವೊಂದು ಟೀಕೆಗಳನ್ನ ನಾವು ಕೇಳ್ಬೋ ಕೇಳ್ಬೇಕಾಗುತ್ತೆ. ಈ ಟೀಕೆಗಳಿಗೆ ಕಾರಣ ಏನು ಅಂತಂದ್ರೆ, Criticismಗೆ ಕಾರಣಗಳೇನು ಅಂತಂದ್ರೆ, ಸೊ ಮೊದಲನೇದಾಗಿ ಇದು ಅವರ ಅಭಿಪ್ರಾಯ ಆಗಿದೆ. ಸೊ ಒಂದು ಇಂಗ್ಲಿಷ್ನಲ್ಲಿ ಉಲ್ಲೇಖ ಇದೆ, the beauty you see in me is the reflection of you ಅಂತ ಹೇಳ್ಬಿಟ್ಟು. ಅಂತಂದ್ರೆ ಯಾವ ಸೌಂದರ್ಯವನ್ನ ನೀವು ನಮ್ಮಲ್ಲಿ ನೋಡ್ತಾ ಇದ್ದೀರಾ ಅದು ನಿಮ್ಮದೇ ಆದ ಪ್ರತಿಬಿಂಬ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಸ್ಥೂಲವಾದ ಸೌಂದರ್ಯದ ಮಾತಲ್ಲ. ಸೊ ಈ ಉಲ್ಲೇಖದ ಮೂಲಕ ಇಲ್ಲಿ ಏನ್ ತಿಳಿದುಕೊಳ್ತಾ ಇದೀವಿ ಅಂತಂದ್ರೆ, ಯಾರಾದ್ರೂ ಪರಿಶ್ರಮ ಪಟ್ಟು ಒಂದು ಒಳ್ಳೆ ಕೆಲಸ ಮಾಡಿದಾರೆ ಅಂತಂದ್ರೆ ಇನ್ನೊಬ್ಬ ವ್ಯಕ್ತಿ ಅದನ್ನ ನೋಡಿ ಗಮನಿಸಿ ಅವರನ್ನ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ, ತಮ್ಮ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಂದ್ರೆ ಆ ವ್ಯಕ್ತಿಯಲ್ಲಿರುವಂತಹ ಸಕಾರಾತ್ಮಕ ಗುಣದ ಪ್ರತೀಕ ಆಗಿದೆ, ಆ ವ್ಯಕ್ತಿಯಲ್ಲಿರುವಂತಹ ಉದಾರ ಹೃದಯದ ಪ್ರತಿಬಿಂಬ ಆಗಿದೆ ಇದು. ಆ ವ್ಯಕ್ತಿಯಲ್ಲಿರುವಂತಹ ಸರಳತೆ, ಇನ್ನೊಬ್ಬರ ಖುಷಿಯಲ್ಲಿ ತಾವು ಕೂಡ ಖುಷಿ ಪಡುವಂತಹ ಸರಳತೆ ಇದೆ, ಈಸಿ ನೇಚರ್ ಇದೆ ಅಲ್ವಾ, ಅದನ್ನ ಇದೇನ್ ಮಾಡ್ತಾ ಇದೆ, ಸಂಕೇತ ನೀಡ್ತಾ ಇದೆ ಅಥವಾ ಪ್ರತಿಬಿಂಬಿಸ್ತಾ ಇದೆ. ಅದೇ ಅದೇ ಕೆಲಸವನ್ನ ನೋಡಿ ಇನ್ನೊಬ್ಬ ವ್ಯಕ್ತಿ ಆ ಏನು ಇದು ಏನಿದೇನ್ ದೊಡ್ಡ ಮಹಾ, ಎಲ್ರು ಕೂಡ ಮಾಡ್ಬೋದು, ಇಷ್ಟೊಂದೆಲ್ಲ ಸಮಯ ಬೇಕಾತ ಬೇಕಾಯ್ತಾ ಇದನ್ ಮಾಡ್ಬೇಕಾದ್ರೆ, ನಾವಾದ್ರೆ ಇದನ್ನ ಎರಡು ದಿನದಲ್ಲೇ ಮಾಡಿ ಮುಗಿಸ್ತಾ ಇದ್ವಿ, ಈ ರೀತಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಸ ಆ ವ್ಯಕ್ತಿಯಲ್ಲಿರುವಂತಹ ಅವರ ಅಸುರಕ್ಷತೆಯ ಗುಣ ಆಗಿರ್ಬೋದು ಅಥವಾ ಹೊಟ್ಟೆ ಕಿಚ್ಚಿನ ಗುಣ ಆಗಿರ್ಬೋದು, ಅವರನ್ನ ಇದು ಏನ್ ಮಾಡ್ತಾ ಇದೆ, ಪ್ರತಿಬಿಂಬಿಸ್ತಾ ಇದೆ. ಅಂತಂದ್ರೆ ಟೀಕೆಗಳನ್ನು ಕೂಡ, Criticism ಕೂಡ ಯಾಕೆ ಮಾಡ್ತಾರೆ ಅಂತಂದ್ರೆ, ಒಂದು ಅವರಿಗೆ ಅಸುರಕ್ಷತೆ ಕಾಡ್ತಿರ್ಬೋದು. ಯಾವ ಯಾವಾಗ ನಾವು ಈ ಕೆಲಸವನ್ನ ಮಾಡ್ತಿರುವ ಕೆಲಸವನ್ನ ಪೂರ್ಣ ಮಾಡಿದ್ವಿ ಅಂತಂದ್ರೆ ಆ ಮೆಚ್ಚುಗೆ ಎಲ್ಲ ನಾವು ಪಡೆದುಕೊಂಡ್ ಬಿಡ್ತೀವಿ, ಅವರ ವ್ಯಾಲ್ಯೂ ಏನ್ ಕಡಿಮೆ ಆಗ್ಬಿಡುತ್ತೇನೋ, ಸೊ ಇಲ್ಲಿವರೆಗೂ ಅವರು ಪ್ರಶಂಸೆಯನ್ನ ಪಡಿತಾ ಇದ್ರು, ಇದರಿಂದ ನನ್ ಕಡೆ ಎಲ್ಲರದು ಗಮನ ಬರುತ್ತೇನೋ ಅನ್ನೋ ಅಸುರಕ್ಷತೆ ಅವರನ್ನ ಕಾಡ್ತಿರ್ಬೋದು. ಅದಕ್ಕೋಸ್ಕರ ಅವರು ನಮ್ಮನ್ನ ಕ್ರಿಟಿಸೈಸ್ ಮಾಡ್ತಿರ್ಬೋದು ಅಥವಾ ಟೀಕೆ ಮಾಡ್ತಿರ್ಬೋದು. ಸೊ ಇನ್ನು ಕೆಲವೊಂದ್ಸಲ ಎಲ್ಲಾ Criticism ಕೂಡ ಕೆಟ್ಟದ್ದಕ್ಕಾಗೇನೆ ಅಂತಾನೆ ಅಲ್ಲ, ನಮ್ಮ ವೆಲ್ ವಿಷರ್ ಕೂಡ ಇರ್ಬೋದು. ನಮ್ಮಲ್ಲಿ ಹಲವಾರು ಕೆಪಾಬಿಲಿಟೀಸ್ ಇದಾವೆ, ಒಳ್ಳೆತನಗಳಿದಾವೆ, ಆದ್ರೆ ಎಲ್ಲೋ ಒಂದು ಸ್ಮಾಲ್ ಮಿಸ್ಟೇಕ್ ಇಂದ ಅಥವಾ ಒಂದು ದುರ್ಬಲತೆಯಿಂದ, ದೌರ್ಬಲ್ಯದಿಂದ, ಬಲಹೀನತೆಯಿಂದ ನಾನು ಎಲ್ಲ ಒಳ್ಳೆತನಗಳನ್ನು ಕೂಡ ಮುಂದುವರ್ಲಿಕ್ಕೆ ಬಿಡ್ತಾ ಇಲ್ಲ ಅಂತಂದ್ರೆ ನಮ್ಮ ವೆಲ್ ವಿಷರ್ ಆಗಿದ್ದಾರೆ ಅವರು, ಅದಕ್ಕೋಸ್ಕರ ನಮ್ಗೆ ಈ ಈ ರೀತಿ ಕ್ರಿಟಿಸೈಸ್ ಮಾಡ್ಬಿಟ್ಟು ಹೇಳ್ತಾ ಇದ್ದಾರೆ. ಉದಾಹರಣೆಗೆ, ನಂಗೆ ಒಳ್ಳೆ ಸ್ಪೋರ್ಟ್ ಮ್ಯಾನ್ ಸ್ಪೋರ್ಟ್ಸ್ ಮ್ಯಾನ್ ಆಗ್ಬೇಕು ಅಥವಾ ನನಗೆ ಕ್ರಿಕೆಟಲ್ಲಿ ಏನು ತುಂಬಾ ಒಳ್ಳೆ ರೀತಿ ಕ್ರಿಕೆಟರ್ ಆಗ್ಬೇಕು ಅಂತ ಇಷ್ಟ ಇದೆ. ಆದ್ರೆ ನನ್ನಲ್ಲಿ ಆಲಸ್ಯತನದ ಗುಣ ಇದೆ, ಬೆಳಗ್ಗೆ ನಾನು ಬೇಗ ಏಳೋದಿಲ್ಲ. ಸೊ ಅವಾಗ ಅಫ್ಕೋರ್ಸ್ ನಮ್ಮ ಪರಿವಾರದವರು, ನಮ್ಮ ಆ ಏನು ತಂದೆ ತಾಯಿ ಆಗಿರ್ಬೋದು, ಪೋಷಕರಾಗಿರ್ಬೋದು, ಮಿತ್ರ ಸಂಬಂಧಿಗಳಾಗಿರ್ಬೋದು, ಈ ರೀತಿ ಟೀಕೆ ಅಂತ ಮಾಡ್ತಾರಲ್ವಾ, ನೀನ್ ಈ ರೀತಿನೇ ಮಲ್ಕೊಳ್ ಮಲ್ಕೊಂಡಿದ್ದೆ ಅಥವಾ ಈ ರೀತಿನೇ ಆಲಸ್ಯತನದಲ್ಲಿ ಇದ್ದೆ ಅಂತಂದ್ರೆ ನೀನ್ ಯಾವತ್ತೂ ಕೂಡ ಒಳ್ಳೆ ಕ್ರಿಕೆಟರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಬಿಡು ಅಂತ ಹೇಳ್ಬಿಟ್ಟು. ಸೊ ಅಂತಂದ್ರೆ ಇಲ್ಲಿ ಹೇಳುವಂತ ಅರ್ಥ ಏನು ಅಂತಂದ್ರೆ, ಅವ್ರು ನಮ್ಮನ್ನ ಯಾಕೆ ಆ ರೀತಿ ಹೇಳ್ತಾ ಇದಾರೆ ಅಂತಂದ್ರೆ ನಮ್ಮಲ್ಲಿ ಈ ಗುಣ ಇದೆ ಅಲ್ವಾ, ದುರ್ಬಲತೆ ಇದೆ ಅಲ್ವಾ, ಇದರಿಂದ ನಾವು ಮುಕ್ತರಾಗ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಎತ್ತಿ ಎತ್ತಿ ಅವರು ಹೇಳ್ತಾ ಇದ್ದಾರೆ. ಸೊ ಮತ್ತು ಇನ್ನು ಕೆಲವೊಂದು ಆ ಕಾರಣಗಳೇನು ಕ್ರಿಟಿಸೈಸ್ ಮಾಡ್ಲಿಕ್ಕೆ ಅಂತಂದ್ರೆ, ಅವರ ಸ್ವಭಾವ ಸಂಸ್ಕಾರಗಳಿಗೆ ಅವ್ರೇನಾಗಿದ್ದಾರೆ, ಪರವಶ ಆಗಿದ್ದಾರೆ. ಉದಾಹರಣೆಗೆ ವ್ಯಕ್ತಿಗೆ ಚಿಕ್ಕ ಪುಟ್ಟ ಮಾತುಗಳಲ್ಲಿ ಕಿರಿಕಿರಿ ಉಂಟಾಗುತ್ತೆ ಅಂತಂದ್ರೆ ಆ ಸಂಸ್ಕಾರಕ್ಕೆ ಅವರು ಪರವಶ ಆಗ್ಬಿಟ್ಟು ನಮ್ಗೆ ಹೇಳ್ತಾ ಇದ್ದಾರೆ, ನಾವು ಮಾಡುವಂತ ಕೆಲಸದಲ್ಲಿ ಸ್ವಲ್ಪ ಏರುಪೇರು ಆದ್ರೂ ಕೂಡ ಅವ್ರಿಗೆ ಕಿರಿಕಿರಿ ಉಂಟಾಗ್ಬಿಟ್ಟು ನಿಮ್ಗೆ ಸರಿಯಾಗಿ ಮಾಡ್ಲಿಕ್ಕೆ ಬರೋದಿಲ್ಲ, ಯಾವಾಗ್ಲೂ ಹೀಗೆ ಮಾಡ್ತೀರಾ ಬಿಡಿ ಅಂತ ಹೇಳ್ಬಿಟ್ಟು ಟೀಕೆ ಮಾಡ್ತಾ ಇದ್ದಾರೆ. ಅವರ ಸ್ವಭಾವ, ಚಿಕ್ಕ ಪುಟ್ಟ ಮಾತುಗಳಿಗೆ ಅವ್ರು ಕಿರಿಕಿರಿ ಉಂಟು ಮಾಡ್ಕೊಳ್ಳುವಂತ ಸ್ವಭಾವ ಇದೆ ಅಲ್ವಾ, ಆ ಸಂಸ್ಕಾರಕ್ಕೆ ಅವರು ವಶ ಆಗ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ಈ ರೀತಿ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದು ಕಾರಣಗಳೇನು ಅಂತಂದ್ರೆ, ನಾವೆಲ್ಲರೂ ಕೂಡ ಯೂನಿಕ್ ಆಗಿದ್ದೇವೆ, ಡಿಫ್ರೆಂಟ್ ಆಗಿದ್ದೇವೆ. ಸೊ ನಮ್ಮ ನಮ್ಮ ದೃಷ್ಟಿಕೋನಗಳು ಬೇರೆ ಇದಾವೆ. ಸೊ ಅವರು ಅವರ ಸಂಸ್ಕಾರ, ಸ್ವಭಾವ, ಆಸಕ್ತಿ, ಅವರು ಗ್ರಹಿಸುವಂತ ಏನು ಸಾಮರ್ಥ್ಯ ಇದೆ ಅಲ್ವಾ ಅವರಲ್ಲಿ, ಸೊ ಅದರ ಆಧಾರದ ಮೇಲೆ ಅವರು ಅವರ ಒಪಿನಿಯನ್ನ ಹೇಳ್ತಾ ಇದ್ದಾರೆ. ಸೊ ಇದು ಯಾವತ್ತೂ ಕೂಡ ನಮ್ಮನ್ನ ಡಿಫೈನ್ ಮಾಡ್ತಾ ಇಲ್ಲ. ಸೊ ಅವ್ರು ಏನ್ ಹೇಳ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಾವು ಇದನ್ನ ಹೇಗ್ ನಿರ್ವಹಿಸ್ಬೇಕು Criticism ಅನ್ನ. ಯಾವುದೇ Criticism ನಮ್ಗೆ ಬಂತು, ಟೀಕೆ ಬಂತು ಅಂತಂದ್ರೆ ಮೊದಲನೇದಾಗಿ ನಾವ್ ಏನ್ ಮಾಡ್ಬೇಕಾಗಿದೆ, ನಮ್ಗೆ ಸ್ವಲ್ಪ ಸಮಯ ಬೇಕು ಅನ್ಸಿದ್ರೆ ಸಮಯ ತಗೊಂಡು ಆಮೇಲೆ ಪ್ರತಿಕ್ರಿಯೆಯನ್ನ ನೀಡ್ಬೇಕಾಗಿದೆ. ಇಮಿಡಿಯೇಟ್ ಆಗಿ ನನ್ಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ, ಇವ್ರು ಯಾಕೆ ಹೀಗೆ ಮಾತಾಡ್ತಾ ಇದ್ದಾರೆ, ನಾನಲ್ಲಿ ಯೋಚನೆನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಸ್ವಲ್ಪ ಪಾಸ್ ಮಾಡ್ಬೇಕಾಗಿದೆ. ಎರಡನೇದಾಗಿ, ಸೊ ಯಾಕೆ ಇವ್ರು ಈಗ ಹೇಳ್ತಾ ಇದ್ದಾರೆ ಅದನ್ನ ಗಮನಿಸ್ಬೇಕು. ಸೊ ಅಂತಂದ್ರೆ ಅವರು ಹೇಳುವಂತಹ ಮಾತು ಸರಿಯಾಗಿದೆ, ಆದ್ರೆ ಅವರ ಎನರ್ಜಿ ಏನಿಲ್ಲ, ಸರಿ ಇಲ್ಲ. ಕೆಲವೊಬ್ರಿಗೆ ಅದು ನೇಚರ್ ಇರುತ್ತಲ್ವಾ, ಅವ್ರು ಹೇಳ್ತಾ ಇದ್ರೆ ಅವ್ರು ಹೇಳೋದು ಕರೆಕ್ಟ್ ಆಗಿದೆ. ಉದಾಹರಣೆಗೆ ನಾನು ಯಾವಾಗ್ಲೂ ಲೇಟ್ ಆಗಿ ಹೋಗ್ತಾ ಇದ್ದೆ, ಆಫೀಸ್ಗೆ ಹೋಗ್ತಾ ಇದ್ದೆ ಅನ್ಕೊಳ್ಳಿ. ಸೊ ಕೆಲವೊಂದ್ಸಲ ಮೀಟಿಂಗ್ ಮಿಸ್ ಆಗ್ತಾ ಇತ್ತು, ಕೆಲವೊಂದ್ಸಲ ಇಂಪಾರ್ಟೆಂಟ್ ಏನು ಮೀಟಿಂಗ್ಗಳಲ್ಲಿ ನಾನು ಇಲ್ಲದೆ ಇರೋದ್ರಿಂದ ಕೆಲವೊಂದು ನಷ್ಟಗಳು ಕೂಡ ಆಗಿದ್ವು, ಅಲ್ಲಿ ಸರಿಯಾಗಿ ಆನ್ಸರ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಕ್ಲೈಂಟ್ ಅನ್ಹ್ಯಾಪಿ ಇದ್ರು, ಈ ತರ ಎಲ್ಲ ಅಡಚಣೆಗಳು ಉಂಟಾಗ್ತಾ ಇದ್ವು. ಇದನ್ನ ನೋಟಿಸ್ ಮಾಡ್ಬಿಟ್ಟು ಮ್ಯಾನೇಜರ್ ಸ್ವಲ್ಪ ಕಿರಿಕಿರಿಯಾಗಿ ಕೋಪದಿಂದ ನನ್ಗೆ ಏನ್ ಹೇಳ್ತಾ ಇದ್ರೆ, ನಿಮ್ಗೆ ಸರಿಯಾಗಿ ಆಫೀಸ್ ಟೈಮ್ಗೆ ಬರ್ಲಿಕ್ಕೆ ಆಗೋದಿಲ್ವಾ, ಹಾಗೆ ಹೀಗೆ ಅಂತ ಸ್ವಲ್ಪ ಸಿಟ್ಟಿನಿಂದ ಕೈಯಲ್ಲಿರೋ ವಸ್ತುವನ್ನ ಬಿಸಾಕ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಸತ್ಯ ಏನಿದೆ, ನಾನು ನಿಜ ನಿಜವಾಗ್ಲೂ ಲೇಟಾಗಿ ಹೋಗ್ತೀನಿ, ಅದರಿಂದ ಎಷ್ಟೋ ಹಾನಿಗಳಾಗ್ತಾ ಇದ್ವು, ಅಡಚಣೆ ಉಂಟಾಗ್ತಾ ಇತ್ತು ಕೆಲಸದಲ್ಲಿ. ಇವಾಗ ಏನ್ ಮಾಡ್ಬೇಕಾಗಿದೆ, ಅವರ ಎನರ್ಜಿಯನ್ನ ಅವರ ಟೀಕೆಯಿಂದ ಅವರ ಒಪಿನಿಯನ್ ಇಂದ ಏನ್ ಮಾಡ್ಬೇಕಾಗಿದೆ, ಬೇರ್ಪಡಿಸ್ಬೇಕಾಗಿದೆ. ಅವ್ರ ಎನರ್ಜಿ ನಮ್ಮ ಮೇಲೆ ಪ್ರಭಾವ ಬೀರದೇ ಇರುವಾಗೆ ನಮ್ಮನ್ನ ನಾವು ರಕ್ಷಿಸ್ಕೊಳ್ಬೇಕಾಗಿದೆ. ಮತ್ತೆ ಅವ್ರು ಏನ್ ಹೇಳ್ತಾ ಇದ್ರಲ್ಲ ಆ ಮಾತನ್ನ ಗಮನಿಸ್ಬೇಕಾಗಿದೆ. ಹೌದು, ಅವ್ರು ಹೇಳಿದ ಮಾತು ಸರಿ ಇದೆ ಅಲ್ವಾ, ನಾನು ಲೇಟಾಗಿ ಹೋಗ್ತೀನಲ್ವಾ, ಎಷ್ಟೋ ಸಲ ಲೇಟಾಗಿ ಹೋದಿದ್ರಿಂದ ಈ ರೀತಿ ಈ ರೀತಿ ರಿಸಲ್ಟ್ ಎಲ್ಲ ಆಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಏನ್ ಮಾಡ್ಬೇಕು, ಆ ಸಮಯದಲ್ಲಿ ಅವ್ರಿಗೆ ಧನ್ಯವಾದವನ್ನ ಹೇಳ್ಬಿಟ್ಟು ನಮ್ಮಲ್ಲಿ ನಾವು ಅದನ್ನ ಸುಧಾರಣೆ ಮಾಡ್ಕೊಳ್ಬೇಕಾಗಿದೆ. ಸೊ ಮೂರನೇದಾಗಿ, ಸೊ ಆ ವ್ಯಕ್ತಿ ಆ ಸಮಯದಲ್ಲಿ ಅವ್ರ ಮೂಡ್ ಚೆನ್ನಾಗಿಲ್ದೇ ಇರ್ಬೋದು, ಅದಕ್ಕೆ ನಮ್ಮನ್ನ ಟೀಕಿಸ್ತಾ ಇದ್ದಾರೆ, ಏನು ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ನಾವು ಸ್ಥಿರವಾಗಿರ್ಬೇಕಾಗಿದೆ. ಆ ಸಮಯದಲ್ಲಿ ಜಿದ್ದು ಮಾಡೋದಾಗ್ಲಿ, ಆ ಸಮಯದಲ್ಲಿ ನಮ್ಮನ್ನ ನಾವು ಸಮರ್ಥಿಸಿಕೊಳ್ಳೋದಾಗ್ಲಿ, ಆ ಸಮಯದಲ್ಲಿ ನಮ್ಮನ್ನ ನಾವು ವಾದ ವಿವಾದದಲ್ಲಿ ತೊಡಗಿಸ್ಕೊಳ್ಳೋದಾಗ್ಲಿ ಮಾಡಬಾರ್ದಾಗಿದೆ. ಅಂತಂದ್ರೆ ಆ ವ್ಯಕ್ತಿಯ ಮೂಡ್ ಯಾವ ರೀತಿ ಇದೆ ಇವಾಗ, ನನಗೆ ಅರ್ಥ ಆಗ್ತಿದೆ ಅವ್ರ ಮೂಡ್ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಅಂತಂದ್ರೆ ಸೊ ಅವಾಗ ನಾವು ಸ್ಥಿರವಾಗಿ ಇರ್ಬೇಕಾಗಿದೆ, ಡಿಟ್ಯಾಚ್ ಆಗಿ ಇರ್ಬೇಕಾಗಿದೆ. ಸೊ ಆಮೇಲೆ ಆ ಹೇಗೆ ನಮ್ ವೆಲ್ ವಿಷರ್ಸ್ ಎಲ್ಲ ಇರ್ತಾರಲ್ವ, ಎಲ್ಲಾನು ಒಳ್ಳೇದಿದೆ ನಮ್ಗೆ, ಕೆಲವೊಂದ್ಸಲ ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು ಅಂತ ಇರುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ದೇ ಒಂದು ದುರ್ಬಲತೆ, ಬಲಹೀನತೆ ಏನ್ ಮಾಡ್ತಾ ಇರುತ್ತೆ, ನಾನು ಅನ್ಕೊಂಡ್ ರೀತಿ ನನ್ನನ್ನ ಇರ್ಲಿಕ್ಕೆ ಬಿಡ್ತಾ ಇರಲ್ಲ. ಅದನ್ನ ಯಾರಾದ್ರೂ ಗುರ್ತಿಸ್ಬಿಟ್ಟು ಹೇಳ್ತಾ ಇದಾರೆ ಅಂತಂದ್ರೆ ಅವಾಗ್ಲೂ ಕೂಡ ನಾನು ಚೆಕ್ ಮಾಡ್ಬೇಕಾಗಿದೆ, ಸರಿ ಇದೆ ಅಂತ ಅನಿಸ್ತಾ ಇದೆಯಾ ಅವ್ರು ಹೇಳಿದ ಮಾತು, ಅದನ್ನ ನನ್ನಲ್ಲಿ ನಾನು ಬದಲಾವಣೆ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಧನ್ಯವಾದ ಹೇಳ್ತಾ ಮುಂದೆ ಸಾಗ್ಬೇಕು. ಅಥವಾ ಅವ್ರು ಹೇಳಿದ ಮಾತು ಯಾವ್ದೂ ಸರಿ ಇಲ್ಲ, ಎಲ್ಲಾನು ಚೆನ್ನಾಗಿದೆ ನನ್ ಜೊತೆ ಅಂತಂದ್ರೆ ಅದನ್ನ ಏನ್ ಮಾಡಿ ಇಗ್ನೋರ್ ಮಾಡಿ ಮನಸ್ಸಿನಿಂದ ತೆಗೆದು ಹಾಕಿ. ಕೆಲವೊಂದ್ಸಲ ಏನಾಗುತ್ತೆ, ನಮಗ್ ನಾವೇನೆ Criticism ಮಾಡ್ತಾ ಇರ್ತೀವಿ. ಸೊ ಏನಾದ್ರೂ ಕೈ ಜಾರಿ ವಸ್ತು ನನ್ನ ಕೈಯಿಂದ ಬಿದ್ದೋಯ್ತು ಅಂತಂದ್ರೆ ನನಗ್ ನಾನೇ ತುಂಬಾ ಬೈದ್ಕೊಳ್ತಾ ಇರ್ತೀನಿ, ನಿನ್ ಕೈಯಲ್ಲಿ ಯಾವ್ದು ಸರಿಯಾಗಿರೋದೇ ಇಲ್ಲ ಬಿಡು, ಯಾವಾಗ್ಲೂ ಹೀಗೆ ಮಾಡ್ತಾ ಬಿಡು, ಹೀಗೆ ಮಾಡ್ತೀಯಾ ಬಿಡು, ನಿಂಗೆ ಸರಿಯಾಗಿ ನಿಭಾಯಿಸ್ಲಿಕ್ಕೆ ಬರೋದಿಲ್ಲ, ಹಾಗೆ ಹೀಗೆ ಅಂತ ತುಂಬಾ ಕ್ರಿಟಿಸೈಸ್ ಮಾಡ್ತಾ ಇರ್ತೀವಿ. ಒಬ್ರು ಇನ್ನೊಬ್ರಿಗೆ ಹೇಳೋದಾದ್ರೆ ಒಂದ್ ಬಾರಿ ಎರಡು ಬಾರಿ ಹೇಳ್ತಾರೆ, ಆದ್ರೆ ನಮ್ಗ್ ನಾವೇನೆ ಹಲವಾರು ಬಾರಿ ಹೇಳ್ತಾ ಇರ್ತೀವಿ. ಇದರಿಂದ ನಮ್ಮ ಮೇಲೆ ನಮ್ಗೇನೆ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ, ಕೀಳಿರಿಮೆ ಉಂಟಾಗುತ್ತೆ. ನೆಕ್ಸ್ಟ್ ಟೈಮ್ ಆ ಕಾರ್ಯವನ್ನ ಮಾಡ್ಲಿಕ್ಕೆ ನಮ್ಗೆ ಸೊ ಕಾನ್ಫಿಡೆನ್ಸ್ ಸಾಕಾಗೋದಿಲ್ಲ, ಸಂಶಯ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಯಾವಾಗ್ಲೇ ನಮ್ಮ ಮನಸ್ಸು ನಮ್ಗೆ ಕ್ರಿಟಿಸೈಸ್ ಮಾಡ್ತಾ ಇದೆ ಅಂತಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಆಗಿರೋದು. ಆ ಸಮಯನ ಒಂದು ನಿಮಿಷ ಪಾಸ್ ತಗೊಂಡ್ಬಿಟ್ಟು ನಿಮ್ಮೊಂದಿಗೆ ನೀವೇನ್ ಮಾಡ್ಬೇಕಾಗಿದೆ, ಸಕಾರಾತ್ಮಕವಾದ ವಾರ್ತಾಲಾಪ ಮಾಡ್ಬೇಕಾಗಿದೆ, ಸೆಲ್ಫ್ ಟಾಕ್ ಅನ್ನ ಮಾಡ್ಬೇಕಾಗಿದೆ. ಸೊ ಅದ್ರಿಂದ ಪ್ರತಿಯೊಂದು ಟೀಕೆನೂ ಕೂಡ, Criticism ಕೂಡ ನಮ್ಗೆ ಅಪಮಾನ ಮಾಡೋದಕ್ಕೆ ಆಗ್ಲಿ, ನಿಂದನೆ ಮಾಡೋದಕ್ಕಾಗ್ಲಿ, ನಮ್ಮನ್ನ ಹಿಂದೆ ತಳ್ಳೋದಕ್ಕಾಗ್ಲಿ, ಅಥವಾ ನಮ್ಮ ಆತ್ಮಗೌರವನ ಕಡಿಮೆ ಮಾಡೋದಕ್ಕಾಗ್ಲಿ, ನಮ್ಮ ಬೆಲೆಯನ್ನ ಕಡಿಮೆ ಮಾಡಿ ತೋರಿಸೋದಕ್ಕಾಗ್ಲಿ, ಇದಕ್ಕಾಗಿನೇ ನಮ್ಗೆ ಬರೋದಿಲ್ಲ Criticism. ಆದ್ರೆ ಆ Criticism ಅಲ್ಲಿ ಏನಿದೆ, ಆ ಟೀಕೆಯಲ್ಲಿ ಏನಿದೆ ಅಂತ ನಾನು ಗಮನಿಸ್ಬಿಟ್ಟು ಅದರ ಎನರ್ಜಿಯನ್ನ ಸಪ್ರೇಟ್ ಮಾಡಿ ಆ ಮಾತುಗಳು ಸರಿ ಇದೆ ಅಂತಂದ್ರೆ ಅದರಿಂದ ಏನನ್ನ ನನ್ನಲ್ಲಿ ನಾನು ಸರಿಪಡಿಸ್ಕೊಳ್ಬೇಕಾಗಿದೆ ಅದನ್ನ ಸರಿಪಡಿಸ್ಕೊಂಡು ಎಲ್ಲ ಸರಿ ಇದೆ ಅಂತ ಅನ್ಸಿದ್ರೆ ಆ ಮಾತನ್ನ ನಾವು ಮನಸ್ಸಿಂದ ತೆಗೆದು ಹಾಕ್ಬಿಟ್ಟು ಮುಂದುವರಿಬೇಕಾಗಿದೆ. ಸೊ ಯಾವಾಗ ನಮ್ಗೆ ಯಾರಾದ್ರೂ ಪ್ರಶಂಸೆ ಮಾಡ್ತಾ ಇದ್ದಾರೆ, ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಂದ್ರೆ ಆವಾಗ ನಾವು ಹೇಗೆ ಪ್ರತಿಕ್ರಿಯೆ ನೀಡ್ತಾ ಇದೀವಿ? ಯಾರಾದ್ರೂ ನಮ್ಮನ್ನ ಸ್ವಲ್ಪ ಹೊಗಳಿದ್ರು ಅಂತಂದ್ರೆ ತುಂಬಾ ಖುಷಿ ಪಡ್ತಾ ಇದೀವಿ, ನಾವು ಎತ್ತರಕ್ಕೆ ಮನಸ್ಸಿನಿಂದ ಹಾರ್ತಾ ಇದೀವಿ ಅಂತಂದ್ರೆ ಆಗ ಏನಾಗುತ್ತೆ, ಯಾರಾದ್ರೂ ನಮ್ಗೆ ಸ್ವಲ್ಪ Criticism ಮಾಡಿದ್ರು, ಟೀಕೆ ಮಾಡಿದ್ರು ಕೂಡ ನಾವು ತುಂಬಾ ಕೆಳಗಡೆ ಕುಸಿದು ಬಿದ್ದ್ಬಿಡ್ತೇವೆ. ಸೊ ಆದ್ರಿಂದ ಮೆಚ್ಚುಗೆ ಬಂದಾಗ್ಲೂ ಕೂಡ ಅಥವಾ Criticism ಬಂದಾಗ್ಲೂ ಕೂಡ ನಾವ್ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಬೇಕು ಅಂತಂದ್ರೆ ಯಾವಾಗ ನಮ್ಗೆ ಮೆಚ್ಚುಗೆಗಳು ಸಿಗ್ತಾವಲ್ವಾ, ಅದಕ್ಕೋಸ್ಕರ ಆ ಸಮಯದಲ್ಲಿ ಆ ಭಗವಂತನಿಗೆ ಧನ್ಯವಾದವನ್ನ ಹೇಳ್ತಾ, ನಾನು ಇದಕ್ಕೆ ಇನ್ಸ್ಟ್ರೂಮೆಂಟ್ ಆಗಿದ್ದೀನಿ, ನೀವು ಕೊಟ್ಟಿರುವಂತಹ ಶಕ್ತಿ ಗುಣಗಳಿಂದ, ಆ ಸ್ಕಿಲ್ ಇಂದ ಇನ್ನೊಬ್ಬರಿಗೆ ಹೆಲ್ಪ್ ಆಯ್ತಲ್ವಾ, thank you for this opportunity, ಧನ್ಯವಾದಗಳು ಈ ಅವಕಾಶಕ್ಕಾಗಿ ಅಂತ ಹೇಳ್ಬಿಟ್ಟು ಅದನ್ನ ಭಗವಂತನಿಗೆ ಅರ್ಪಣೆ ಮಾಡ್ತಾ ಅವ್ರಿಗೂ ಕೂಡ ಧನ್ಯವಾದನ ಹೇಳ್ತಾ ಅವಾಗ್ಲೂ ಕೂಡ ನಾವು ಸ್ವಲ್ಪ ಸ್ಥಿರವಾಗಿದ್ವಿ ಅಂತಂದ್ರೆ ನಮ್ಗೆ ಯಾರೇ Criticism ಮಾಡಿದ್ರು, ಟೀಕೆ ಮಾಡಿದ್ರು ಕೂಡ ಆ ಸಂದರ್ಭವನ್ನ ಬಹಳ ಸ್ಥಿರತೆಯಿಂದ, ಬಹಳ ತಾಳ್ಮೆಯಿಂದ, ಸ್ವಲ್ಪ ಅವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳುವಂತಹ ಸಹಾನುಭೂತಿಯಿಂದ ಆ ಟೀಕೆಯನ್ನ ನಾವು ನಿರ್ವಹಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ಯಾರಾದ್ರೂ ಆ ಜನರ ಜೊತೆ ಅಥವಾ ಸಹೋದ್ಯೋಗಿಗಳ ಜೊತೆಗೆ ಅಥವಾ ಗ್ರೂಪ್ ಅಲ್ಲಿ ಫ್ರೆಂಡ್ಸ್ ಎಲ್ಲ ಇರ್ತೀವಲ್ವಾ, ಕೆಲವೊಂದ್ಸಲ ಗಾಸಿಪ್ ಮಾಡೋದ್ರಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡ್ ಬಿಡ್ತೇವೆ. ಸೊ ಈ ಗಾಸಿಪ್ ಮಾಡೋದ್ರಿಂದ ಏನಾಗುತ್ತೆ, ನಾವು ಇನ್ನೊಬ್ಬರ ಬಲಹೀನತೆಗಳನ್ನ, ಇನ್ನೊಬ್ಬರ ದೌರ್ಬಲ್ಯತೆಯನ್ನ, ಇನ್ನೊಬ್ಬರ ಆ ನೆಗೆಟಿವಿಟಿಯನ್ನ ನಾವೇನ್ ಮಾಡ್ತಾ ಇರ್ತೀವಿ, ಇಲ್ಲಿ ಚರ್ಚೆ ಮಾಡ್ತಿರ್ತೀವಿ. ಸೊ ಇದರಿಂದ ಏನಾಗುತ್ತೆ, ನಮ್ಮಲ್ಲಿರುವಂತಹ ಆ ಏನು ಸಕಾರಾತ್ಮಕವಾದ ಶಕ್ತಿಯ ಮೇಲೆ, ನಮ್ಮಲ್ಲಿರುವಂತಹ ಗುಣಗಳ ಮೇಲೆ ಇದರ ಪ್ರಭಾವ ಬೀರುತ್ತೆ. ನಾವ್ ಏನನ್ನ ನೋಡ್ತೀವಿ, ಯಾವ್ದ್ರ ಬಗ್ಗೆ ಜಾಸ್ತಿ ಮಾತನಾಡ್ತೀವಿ ಅಂತದೇ ಕ್ವಾಲಿಟಿ ನಮ್ಮಲ್ಲಿ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಸೊ ಆದ್ರಿಂದ ಇದನ್ನು ಕೂಡ ಈ ಗಾಸಿಪ್ ಮಾಡುವಂತಹ ನೆಗೆಟಿವ್ ಆಗಿರುವ ಇನ್ನೊಬ್ಬರ ಬಲಹೀನತೆ ಬಲಹೀನತೆ ದೌರ್ಬಲ್ಯಗಳ ಬಗ್ಗೆ ನಾವು ಮಾತನಾಡೋದನ್ನ ನಿರಾಕರಿಸೋಣ. ಸೊ ಇನ್ನೊಬ್ಬರಲ್ಲಿ ಒಳ್ಳೇದನ್ನ ನೋಡೋಣ, ಅವರಲ್ಲಿರುವಂತಹ ವಿಶೇಷತೆಗಳನ್ನ ನೋಡೋಣ, ಅದನ್ನ ಅದನ್ನ ಬಗ್ಗೆ ನಾವು ಚರ್ಚೆ ಮಾಡೋಣ, ಅದನ್ನು ಕೂಡ ನಮ್ಮ ಜೀವನದಲ್ಲಿ ನಾವು ಬಳಸ್ಕೊಳ್ಳುವಂತಹ, ನಮ್ಮಲ್ಲಿ ನಾವು ಧಾರಣೆ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ವಿ ಅಂತಂದ್ರೆ ಸೊ ಇದರಿಂದ ನಮ್ಮ ಎನರ್ಜಿ ಫೀಲ್ಡು ಚೆನ್ನಾಗಿರುತ್ತೆ, ನಾವು ಇನ್ನೊಬ್ರಿಗೂ ಕೂಡ ಸಕಾರಾತ್ಮಕವಾದ ಎನರ್ಜಿಯನ್ನ ಕಳಿಸ್ತೇವೆ. ಸೊ ಆದ್ರಿಂದ ಟೀಕೆಯನ್ನ ಬಂದಾಗ ಕುಗ್ಗದೆ, ಆತ್ಮವಿಶ್ವಾಸವನ್ನ ಕಡಿಮೆ ಮಾಡ್ಕೊಳ್ಳದೆ ಅದು ಕೇವಲ ಅವರ ಅಭಿಪ್ರಾಯ ಆಗಿದೆ, ಇದು ನಿಮ್ಮ ವ್ಯಕ್ತಿತ್ವವನ್ನ ಡಿಫೈನ್ ಮಾಡೋದಿಲ್ಲ, ವ್ಯಾಖ್ಯಾನ ಮಾಡೋದಿಲ್ಲ. ಸೊ ಆದ್ರಿಂದ ಆ ಟೀಕೆ ಏನಾಗಿದೆ ಅಂತ ಗಮನ ಹರಿಸಿ ಸರಿ ಇದೆ ಅಂತಂದ್ರೆ ಮುಂದೆ ನಡೀರಿ, ಅದನ್ನ ಬಿಟ್ಬಿಡಿ, ಇಗ್ನೋರ್ ಮಾಡಿ. ಸರಿ ಇಲ್ಲ, ಬದಲಾವಣೆ ಮಾಡ್ಕೊಳ್ಬೇಕಾಗಿದೆ ಅಂತಂದ್ರೆ ಅದಕ್ಕೆ ಅವಶ್ಯವಾಗಿ ಪ್ಲಾನ್ಗಳನ್ನ ಮಾಡಿ ನಿಮ್ಮನ್ನ ನೀವು ಸುಧಾರಣೆ ಮಾಡ್ಕೊಂಡು ಸೊ ಅದರಿಂದ ಮುಂದೆ ಹೋಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಸೊ ನಿಮ್ಗೇನಾದ್ರೂ ಈ ವಿಷಯದ ಬಗ್ಗೆ ನಿಮ್ಗೂ ಕೂಡ ಯಾರಾದ್ರೂ ತುಂಬಾ ಕ್ರಿಟಿಸೈಸ್ ಮಾಡಿದ್ರು, ಅದನ್ನ ಎದುರಿಸ್ಲಿಕ್ಕಾಗದೆ ನೀವು ಯಾವ್ದಾದ್ರೂ ಸಂದರ್ಭದಲ್ಲಿ ಹಿಂದೆ ಹೆಜ್ಜೆ ಇಟ್ಟಿದ್ರಿ, ಆದ್ರೆ ಇದನ್ನ ಓವರ್ಕಮ್ ಮಾಡ್ಬೇಕು ಅಂತ ನಮ್ಗೆ ಇವಾಗ ಅನಿಸ್ತಾ ಇದೆ ಅಂತ ಅನ್ಸಿದ್ರೆ ಖಂಡಿತವಾಗಿಯೂ ಕೂಡ ನೀವು ಇದನ್ನ ಪ್ರಯತ್ನ ಮಾಡಿ ನೋಡಿ.
ಏನಾದರೂ ಪ್ರಶ್ನೆಗಳಿತ್ತು ಅಂತಂದ್ರೆ ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ನೀವು ನಮಗೆ ಕೇಳ್ಬೋದಾಗಿದೆ. ಮತ್ತು ನೇರವಾಗಿ ನೀವು ನಮ್ಮೊಂದಿಗೆ ಮಾತನಾಡಲು ಇಷ್ಟಪಡ್ತೀರಾ ಅಂತಂದ್ರೆ ಈ ಸ್ಕ್ರೀನ್ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ತೆ, ಓಂ ಶಾಂತಿ.